ಯುವ ಪೀಳಿಗೆಯನ್ನು ತಪ್ಪು ದಾರಿಯತ್ತ ಸೆಳೆಯುತ್ತಿದ್ದ ಹುಕ್ಕಾ ಬಾರ್ಗೆ ಬ್ರೇಕ್ ಹಾಕಿದ ರಾಜ್ಯ ಸರ್ಕಾರ. ಬಹುಕೋಟಿ ವಹಿವಾಟಿನ ಹುಕ್ಕಾ ನಿಷೇಧ ಮಾಡಿದ್ದ ಸರ್ಕಾರಕ್ಕೆ ಜನರ ಪ್ರಶಂಸೆ, ಸಿಡಿಮಿಡಿಗೊಂಡ ಹುಕ್ಕಾ ಪ್ರಿಯರು. ಹುಕ್ಕಾ ನಿಷೇಧಿಸಿದ್ದ ರಾಜ್ಯ ಸರ್ಕಾರದ ವಿರುದ್ಧ ಹೈಕೋರ್ಟ್ ಮೊರೆ ಹೋಗಿದ್ದ ಹುಕ್ಕಾ ಬಾರ್ ಮಾಲೀಕರು. ಹುಕ್ಕಾ ನಿಷೇಧಿಸಲು ರಾಜ್ಯ ಸರ್ಕಾರಕ್ಕೆ ಯಾವ ಅಧಿಕಾರವಿಲ್ಲ ಎಂದು ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದ ಅರ್ಜಿದಾರರು. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಹುಕ್ಕಾ ನಿಷೇಧಿಸಲು ಸರ್ಕಾರಕ್ಕೆ ಅಧಿಕಾರವಿದೆ ಎಂದ ಹೈಕೋರ್ಟ್. ಹುಕ್ಕಾ ಪರವಾಗಿ ಸಲ್ಲಿಸಿದ್ದ 10ಕ್ಕೂ ಹೆಚ್ಚು ರಿಟ್ ಅರ್ಜಿಗಳನ್ನು ವಜಾ ಮಾಡಿದ ಉಚ್ಚ ನ್ಯಾಯಾಲಯ. ಬಂದ ದಾರಿಗೆ ಸುಂಕವಿಲ್ಲ, ಹುಕ್ಕಾ ಸೇದಲು ರಾಜ್ಯದಲ್ಲಿ ಅನುಮತಿ ಇಲ್ಲ ಎಂದ ಹೈಕೋರ್ಟ್. ಯುವ ಪೀಳಿಗೆಯನ್ನು ತಪ್ಪು ದಾರಿಯತ್ತ ನೂಕುವಲ್ಲಿ ಕೆಲವು ದುಶ್ಚಟಗಳು ಯಶಸ್ವಿಯಾಗಿದೆ. ಗುಟ್ಕಾ, ಗಾಂಜಾ, ಹುಕ್ಕಾದಂತಹ ದುರಭ್ಯಾಸಗಳು ಸೈಲೆಂಟ್ ಆಗಿ ಆವರಿಸಿಕೊಂಡಿವೆ. ಇದು ಯಾವ ಮಟ್ಟಕ್ಕೆ ತಲುಪಿದೆ ಅಂದ್ರೆ, ಹುಡುಗರ ಪಕ್ಕದಲ್ಲೇ ಕುಳಿತು ಹುಕ್ಕಾ ನಶೆಯೇರಿಸಿಕೊಳ್ತಿದ್ದಾರೆ ಕಾಲೇಜು ಯುವತಿಯರು ಅಂದ್ರೆ ನೀವು ನಂಬಲೇಬೇಕು. ಇದಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರು ಸಹ ಹೊರತಾಗಿಲ್ಲ. ಇಲ್ಲಿಯೂ ರಾಜಾರೋಷವಾಗಿ ಹುಕ್ಕಾ ಬಾರ್ ತೆರೆದು ನಶೆಗೆ ದರ ನಿಗದಿ ಮಾಡಿ ಯುವ ಸಮೂಹವನ್ನ ದಾರಿ ತಪ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಈ ಕುರಿತು ಈ ಹಿಂದೆ ರಹಸ್ಯ ಕಾರ್ಯಾಚರಣೆ ನಡೆಸಿ ಆರಕ್ಷಕ ಇಲಾಖೆಯ ಗಮನ ಸೆಳೆಯುವ ಪ್ರಯತ್ನ ನಡೆಸಿ ಯಶಸ್ವಿಯಾಗಿತ್ತು Sri Vijaya TV 24 Kannada ವಾಹಿನಿ. ಹುಕ್ಕಾ ಬಂದ್ ಆಗಬೇಕು ಅನ್ನೋದು ಪ್ರತಿಯೊಬ್ಬರ ಆಗ್ರಹವಾಗಿತ್ತು. ಇದಕ್ಕೆ ಸ್ಪಂದಿಸಿದ ರಾಜ್ಯ ಸರ್ಕಾರ ಹುಕ್ಕಾ ಮತ್ತು ಹುಕ್ಕಾ ಬಾರ್ಗಳನ್ನು ನಿಷೇಧಿಸಿ ಎಂದು ಆದೇಶ ಹೊರಡಿಸಿತ್ತು. ಇದರಿಂದ ಆಕ್ರೋಶಗೊಂಡ ಹುಕ್ಕಾ ಬಾರ್ ಪ್ರಿಯರು ರಾಜ್ಯ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಅರ್ಜಿ ಸಲ್ಲಿಸಿದ್ರು. ಸಿಗರೇಟು ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತು, ವ್ಯಾಪಾರ ವಹಿವಾಟು, ಉತ್ಪಾದನೆ, ಪೂರೈಕೆ ಮತ್ತು ಹಂಚಿಕೆ ಕಾಯ್ದೆ 2003ರ ಸಿಒಟಿಪಿ ಕಾಯ್ದೆ ಸರ್ಕಾರದ ಕಾಯ್ದೆಯಾಗಿದ್ದು, ಹುಕ್ಕಾ ಬ್ಯಾನ್ ಮಾಡಲು ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಧಿಕಾರವಿಲ್ಲ. ಆಹಾರ ಪೂರೈಕೆಯಾಗದ ಸ್ಥಳಗಳಲ್ಲಿ ಹುಕ್ಕಾ ಸೇದಲು ಅನುಮತಿ ಇದೆ ಎಂದು ಹುಕ್ಕಾ ಅರ್ಜಿದಾರರ ಪರ ವಕೀಲರು ಮಂಡನೆ ಮಾಡಿದ್ದರು. ಆದರೆ ಹೈಕೋರ್ಟ್ ಏಕಸದಸ್ಯ ಪೀಠ ರಾಜ್ಯದ ಜನರ ಆರೋಗ್ಯದ ದೃಷ್ಟಿಯಿಂದ ಹುಕ್ಕಾಕ್ಕೆ ನಿಷೇಧ ಹೇರಲು ಸರ್ಕಾರಕ್ಕೆ ಅಧಿಕಾರವಿದೆ. ಸಂವಿಧಾನದ 47ನೇ ವಿಧಿಯ ಅನ್ವಯ ಜನರ ಆರೋಗ್ಯ ಸುಧಾರಿಸಲು ಸೂಕ್ತ ಕ್ರಮ ಕೈಗೊಳ್ಳುವುದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಎಂದು ಅಭಿಪ್ರಾಯಪಟ್ಟಿದೆ. ಒಂದು ದಮ್ ಹುಕ್ಕಾ ಸೇವನೆ 10 ಸಿಗರೇಟು ಸೇದುವಷ್ಟೇ ಅಪಾಯವಿದೆ ಎಂದು ಹೇಳುವ ಮೂಲಕ ಹುಕ್ಕಾ ನಿಷೇಧ ವಿರೋಧಿಸಿ ಸಲ್ಲಿಸಿದ್ದವರ ಎಲ್ಲ ರಿಟ್ ಅರ್ಜಿಗಳನ್ನು ವಜಾ ಮಾಡಿದೆ. ಒಟ್ಟಿನಲ್ಲಿ ಯುವ ಮನಸ್ಸುಗಳನ್ನು ಸೆಳೆದು ಮಾದಕ ವ್ಯಸನಕ್ಕೆ ದಾಸರಾಗಿಸುತ್ತಿದ್ದ ಕೆಲವು ಉತ್ಪನ್ನಗಳ ಪೈಕಿ ಹುಕ್ಕಾವೂ ಒಂದು. ಇದನ್ನು ನಿಷೇಧಿಸುವುದರ ಮೂಲಕ ಸಾರ್ವಜನಿಕರ ಆರೋಗ್ಯ ರಕ್ಷಿಸಿದಂತಾಗಿದೆ.